ಆರ್ಥಿಕ ಸಮೃದ್ಧಿ MADITATION AFFIRMATIONಗೆ ಎಲ್ರಿಗೂ ಸ್ವಾಗತ. ನಾನು ಇವತ್ತು ಹಣಕ್ಕೆ ಸಂಬಂಧಿಸಿದ ಥಾಟ್ಸ್ ಪ್ಯಾಟರ್ನನ್ನು ರೀಡಿಸೈನ್ ಮಾಡ್ತಾ ಇದ್ದೇನೆ. ಹಣ ಹಾಗೂ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟ ನಕಾರಾತ್ಮಕ ಥಾಟ್ಸ್ ಪ್ಯಾಟರ್ನನ್ನು ಡಿಲೀಟ್ ಮಾಡ್ತಾ ಇದ್ದೀನಿ. ನನ್ನ ಈ ಸಕಾರಾತ್ಮಕ MONEY ಥಾಟ್ಸ್ ಪ್ಯಾಟರ್ನ್ ಡಿವೈನ್ ಎನರ್ಜಿಯ ಜೊತೆ ಕನೆಕ್ಟ್ ಆಗ್ತಾ ಇದೆ. ಈ ಒಂದು ಆರ್ಥಿಕ ಸಮೃದ್ಧಿ MADITATION AFFIRMATION ಮಾಡುವ ಮೊದಲು ನಿಮ್ಮನ್ನು ನೀವು ಕಂಫರ್ಟೇಬಲ್ ಜಾಗದಲ್ಲಿ ಸ್ಟೇ ಮಾಡಿಸ್ಕೊಳ್ಳಿ. ಹಾಗೇನೆ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳಿ. ಕಂಪ್ಲೀಟ್ ರಿಲ್ಯಾಕ್ಸ್, ಕಂಪ್ಲೀಟ್ ಯಾರೂ ನಿಮಗೆ ಡಿಸ್ಟರ್ಬ್ ಮಾಡದೇ ಇರುವಂತಹ ಒಂದು ಸ್ಥಾನವನ್ನು ನೀವೇ ಆಯ್ಕೆ ಮಾಡಿಕೊಂಡು ನಿಮ್ಮನ್ನು ನೀವು ಆಲ್ಫಾ ಸ್ಟೇಜಿಗೆ, ಸೋಲ್ ಕಾನ್ಸಿಯಸ್ ಸ್ಟೇಜಿಗೆ ವಿಜುವಲೈಸೇಷನ್ ಮಾಡುವ ಕಂಫರ್ಟೇಬಲ್ ಜಾಗದಲ್ಲಿ ಹಾಗೂ ಸ್ಥಿತಿಯನ್ನು ಮಾಡಿಕೊಳ್ಳುವ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಳ್ಳುವಂಥದ್ದು. ದೈಹಿಕವಾಗಿ ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಳೋಣ, ಮಾನಸಿಕವಾಗಿ ಕೂಡ ಸ್ಟೇಬಲ್ ಆ್ಯಂಡ್ ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಳೋಣ. Relax, relax, relax. ಸಾಮಾನ್ಯ ಉಸಿರಾಟ. ಈ ಪ್ರತಿಯೊಂದು ಸಂಕಲ್ಪವನ್ನು ಮಾಡುವಾಗ ನನ್ನ ಜೊತೆಯಲ್ಲಿ ಭಗವಂತ ಇದ್ದಾರೆ ಅನ್ನುವ ಡಿವೈನ್ ಅನುಭವದ ಜೊತೆ ಎಲ್ಲರೂ ಕೂಡ ಇವತ್ತಿನ ಈ AFFIRMATION ವಿಜುವಲೈಸೇಷನ್ ಮಾಡೋಣ. ಒಂದೊಂದು ವಿಜುವಲೈಸೇಷನನ್ನು, ಅಫರ್ಮೇಷನನ್ನು ಮೂರು ಬಾರಿ ವಿಜುವಲೈಸ್ ಮಾಡೋಣ. Relax, relax, relax. Focus ಮಾಡಿ ಈ ಅಫರ್ಮೇಷನ್ನ ಮೇಲೆ. ಮೊದಲನೆಯ ಅಫರ್ಮೇಷನ್ನಿಂದ ಪ್ರಾರಂಭ ಮಾಡೋಣ. ನನ್ನ ಸಬ್ಕಾನ್ಷಿಯಸ್ ಮೈಂಡ್ MONEY ಮ್ಯಾಗ್ನೆಟ್ನ ರೀತಿ ಕೆಲಸ ಮಾಡ್ತಾ ಇದೆ. ವಿಜುವಲೈಸ್ ಮಾಡೋಣ. ನನ್ನ ಸಬ್ಕಾನ್ಷಿಯಸ್ ಮೈಂಡ್ MONEY ಮ್ಯಾಗ್ನೆಟ್ನ ರೀತಿ ಕೆಲಸ ಮಾಡ್ತಾ ಇದೆ. ಈ ಸಂಕಲ್ಪವನ್ನು ರಿಸೀವ್ ಮಾಡಿಕೊಳ್ಳೋಣ. ನನ್ನ ಸಬ್ಕಾನ್ಷಿಯಸ್ ಮೈಂಡ್ MONEY ಮ್ಯಾಗ್ನೆಟ್ನ ರೀತಿ ಕೆಲಸ ಮಾಡ್ತಾ ಇದೆ. ಸ್ಟ್ರಾಂಗ್ ಫೀಲಿಂಗಿಂದ ಅನುಭವ ಮಾಡೋಣ.
ನನ್ನ ಪ್ರತಿಯೊಂದು ಕಾರ್ಯವ್ಯವಹಾರಗಳು ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ನನ್ನ ಪ್ರತಿಯೊಂದು ಕಾರ್ಯವ್ಯವಹಾರಗಳು ಕೂಡ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ವಿಜುವಲೈಸ್ ಮಾಡಿ, ನನ್ನ ಪ್ರತಿಯೊಂದು ಕಾರ್ಯವ್ಯವಹಾರಗಳು ಕೂಡ ಸಕ್ಸಸ್ಫುಲ್ಲಾಗಿ ಸಫಲತೆಯಿಂದ ನಡೀತಾ ಇದೆ. ಫೀಲ್ ಮಾಡೋಣ, ಅನುಭವ ಮಾಡೋಣ ಸ್ಟ್ರಾಂಗ್ ಆಗಿ. ಮೂರನೆಯ ಸಂಕಲ್ಪವಾಗಿದೆ, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಸಫಿಷಿಯೆಂಟ್ ಆಗಿದೆ, ಭರ್ಪೂರವಾಗಿದೆ. ವಿಜುವಲೈಸ್ ಮಾಡಿ, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಸಫಿಷಿಯೆಂಟ್ ಆಗಿದೆ, ಭರ್ಪೂರವಾಗಿದೆ. Thank you God. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಸಫಿಷಿಯೆಂಟ್ ಆಗಿದೆ, ಭರ್ಪೂರವಾಗಿದೆ. ನಾಲ್ಕನೆಯ ವಿಜುವಲೈಸೇಷನನ್ನು ಮಾಡೋಣ. ಸಕಾರಾತ್ಮಕ ಮಾರ್ಗದಿಂದ ಹಣದ ಸಂಪಾದನೆ ಆಗ್ತಾ ಇದೆ. ಪಾಸಿಟಿವ್ ವೇನಲ್ಲಿ ಹಣದ ಸಂಪಾದನೆ ನನ್ನ ಜೀವನದಲ್ಲಿ ಆಗ್ತಾ ಇದೆ. ಸಕಾರಾತ್ಮಕ ಮಾರ್ಗದಿಂದ ಹಣದ ಸಂಪಾದನೆ ಆಗ್ತಾ ಇದೆ. ಫೀಲ್ ಮಾಡೋಣ. ಎಸ್, ಆಗ್ತಾ ಇದೆ. ಐದನೆಯ ವಿಜುವಲೈಸೇಷನ್ AFFIRMATION, ನನ್ನ ಬಳಿ ಅಪಾರ ಹಣವಿದೆ. ಆ ಹಣ ಈಶ್ವರೀಯ ಕಾರ್ಯದಲ್ಲಿ ಸಫಲವಾಗ್ತಾ ಇದೆ. ನನ್ನ ಬಳಿ ಅಪಾರ ಅತಃ ಹಣವಿದೆ. ಆ ಹಣ ಈಶ್ವರೀಯ ಸೇವೆಯಲ್ಲಿ ಸಫಲವಾಗ್ತಾ ಇದೆ. ಅನುಭವ ಮಾಡೋಣ. ಸ್ಟ್ರಾಂಗ್ ಫೀಲಿಂಗಿಂದ ನನ್ನ ಬಳಿ ಅಪಾರ ಹಣವಿದೆ, ಅತಃ ಹಣವಿದೆ. ಈ ಹಣ ಈಶ್ವರೀಯ ಕಾರ್ಯದಲ್ಲಿ, ಸೇವೆಯಲ್ಲಿ ಸಫಲವಾಗ್ತಾ ಇದೆ. ಆರನೆಯ AFFIRMATION, ರೈಟ್ ಪ್ಲೇಸ್ನಿಂದ ಇನ್ವೆಸ್ಟ್ಮೆಂಟ್ ಮಾಡುವ ಅವಕಾಶಗಳು ನನ್ನನ್ನು ಹುಡುಕಿಕೊಂಡು ಬರ್ತಾ ಇದೆ. ರೈಟ್ ಪ್ಲೇಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವ ಅವಕಾಶಗಳು ನನ್ನನ್ನು ಹುಡುಕೊಂಡು ಬರ್ತಾ ಇದೆ. ಅನುಭವ ಮಾಡೋಣ. ರೈಟ್ ಪ್ಲೇಸ್ನಿಂದ ನನಗೆ ಇನ್ವಿಟೇಷನ್ ಬರ್ತಾ ಇದೆ. ರೈಟ್ ಇನ್ವೆಸ್ಟ್ಮೆಂಟ್ ಮಾಡುವ ಅವಕಾಶಗಳು ನನಗಾಗಿ ಕರಿತಾ ಇದೆ, ಹುಡ್ಕೊಂಡು ಬರ್ತಾ ಇದೆ.
ಏಳನೆಯ ವಿಜುವಲೈಸೇಷನ್ AFFIRMATION ಆಗಿದೆ. ನಾನು ಹಣಕ್ಕಾಗಿ ಕೆಲಸ ಮಾಡ್ತಾ ಇದ್ದೀನಿ, ಹಣವೂ ಕೂಡ ನನಗಾಗಿ ಕೆಲಸ ಮಾಡ್ತಾ ಇದೆ. ನಾನು ಹಣಕ್ಕಾಗಿ ಕೆಲಸ ಮಾಡ್ತಾ ಇದ್ದೀನಿ, ಹಣವೂ ಕೂಡ ಅಷ್ಟೇ ನನಗಾಗಿ ಕೆಲಸ ಮಾಡ್ತಾ ಇದೆ. ಅನುಭವ ಮಾಡೋಣ. ನಾನು ಹಣಕ್ಕಾಗಿ ಕೆಲಸ ಮಾಡ್ತಾ ಇದ್ದೀನಿ, ಹಣವೂ ಕೂಡ ನನಗಾಗಿ ಕೆಲಸ ಮಾಡ್ತಾ ಇದೆ. ನನ್ನ ಸಫಲತೆಗಾಗಿ ಕಂಫರ್ಟ್ ಝೋನನ್ನು ಬಲಿ ಕೊಡಲು ನಾನು ಸಿದ್ಧನಿದ್ದೇನೆ. ಇದು ಎಂಟನೆಯ ಸಂಕಲ್ಪವಾಗಿದೆ. ಸಫಲತೆಗಾಗಿ ನಾನು ನನ್ನ ಕಂಫರ್ಟ್ ಝೋನನ್ನು ಬಲಿ ಕೊಡಲು ಸಂಪೂರ್ಣ ಸಿದ್ಧನಿದ್ದೇನೆ. ಸಫಲತೆಗಾಗಿ ನಾನು ನನ್ನ ಕಂಫರ್ಟ್ ಝೋನನ್ನು ಬಲಿ ಕೊಡಲು ಸಿದ್ಧನಿದ್ದೇನೆ. ರಿಲ್ಯಾಕ್ಸ್. ಒಂಬತ್ತನೆಯ AFFIRMATION ಆಗಿದೆ. ನಾನು ಆರ್ಥಿಕವಾಗಿ ಸಂಪೂರ್ಣ ಸ್ವತಂತ್ರನಿದ್ದೇನೆ. ನಾನು ಆರ್ಥಿಕವಾಗಿ ಸಂಪೂರ್ಣ ಸ್ವತಂತ್ರನಿದ್ದೇನೆ, ಇಂಡಿಪೆಂಡೆಂಟ್ ಇದ್ದೇನೆ. Thank you God. Visualise ಮಾಡೋಣ. ನಾನು ಆರ್ಥಿಕವಾಗಿ ಸಂಪೂರ್ಣ ಇಂಡಿಪೆಂಡೆಂಟ್, ಸ್ವತಂತ್ರನಾಗಿದ್ದೇನೆ. ಹತ್ತನೆಯ AFFIRMATION ಆಗಿದೆ. ನನ್ನ ಈ ಜೀವನದ ಸಂಪೂರ್ಣ ಸಮೃದ್ಧಿ, ಸುಖ, ಶಾಂತಿಗೆ ಈಶ್ವರನಿಗೆ ಧನ್ಯವಾದಗಳು. ನನ್ನ ಈ ಜೀವನದ ಸಂಪೂರ್ಣ ಸಮೃದ್ಧಿ, ಸುಖ, ಶಾಂತಿಗೆ ಈಶ್ವರನಿಗೆ ಕೋಟಿ ಕೋಟಿ ಧನ್ಯವಾದಗಳು. ನನ್ನ ಈ ಜೀವನದ ಸಂಪೂರ್ಣ ಸಮೃದ್ಧಿಗೆ, ಸಂಪೂರ್ಣ ಸಂಪೂರ್ಣವಾದ ಸಮೃದ್ಧಿಗೆ ಮತ್ತು ಸುಖ ಶಾಂತಿಗೆ ಆ ಭಗವಂತನಿಗೆ ಕೋಟಿ ಕೋಟಿ ಧನ್ಯವಾದಗಳು. ಅನುಭವ ಮಾಡೋಣ. Relax, relax. ಹನ್ನೊಂದನೆಯ AFFIRMATION, ನನ್ನ ಜೀವನದ ಸಫಲತೆಗೆ ಆ ಈಶ್ವರೀಯ ಶಕ್ತಿಯೇ ಕಾರಣ. Thank you for everything God.
ನನ್ನ ಜೀವನದ ಈ ಸಫಲತೆಗೆ ಆ ಈಶ್ವರೀಯ ಶಕ್ತಿ ಏನಿದೆ, ಆ ಈಶ್ವರೀಯ ಶಕ್ತಿಯೇ ಕಾರಣವಾಗಿದೆ. Thank you God. ಅನುಭವ ಮಾಡೋಣ, ನನ್ನ ಜೀವನದ ಈ ಸಂಪೂರ್ಣ ಸಫಲತೆ ಏನಿದೆ, ಫುಲ್ಫಿಲ್ನೆಸ್ ಏನಿದೆ, ಅದಕ್ಕೆ ಆ ಈಶ್ವರೀಯ ಶಕ್ತಿಯೇ ಕಾರಣವಾಗಿದೆ. Thank you for everything God. ಹನ್ನೆರಡನೆಯ AFFIRMATION ಆಗಿದೆ, ನಾನು ಮಾಡ್ತಾ ಇರುವ ಸಂಕಲ್ಪ ಈ ವಿಜುವಲೈಸೇಷನ್ನಿಂದಾಗಿ ನನ್ನ ಜೀವನದಲ್ಲಿ ಚಮತ್ಕಾರ ಆಗ್ತಾ ಇದೆ, ಮಿರಾಕಲ್ ಆಗ್ತಾ ಇದೆ. ಅನುಭವ ಮಾಡೋಣ. ನಾನು ಮಾಡ್ತಾ ಇರುವ ಈ ಪವರ್ಫುಲ್ ಸಂಕಲ್ಪದಿಂದ, ಪವರ್ಫುಲ್ ವಿಜುವಲೈಸೇಷನ್ನಿಂದ ನನ್ನ ಜೀವನದಲ್ಲಿ ಚಮತ್ಕಾರ ಆಗ್ತಾ ಇದೆ, ಮಿರಾಕಲ್ ಆಗ್ತಾ ಇದೆ. ನಾನು ಮಾಡ್ತಾ ಇರುವ ಸಂಕಲ್ಪ ವಿಜುವಲೈಸೇಷನ್ನಿಂದಾಗಿ ನನ್ನ ಜೀವನದಲ್ಲಿ ಚಮತ್ಕಾರ ಆಗ್ತಾ ಇದೆ. ಅನುಭವ ಮಾಡೋಣ, ಮಿರಾಕಲ್ ಆಗ್ತಾ ಇದೆ. ಹದಿಮೂರನೆಯ AFFIRMATION, ಹಣ ಮತ್ತು SPIRITUAL ಲೈಫ್ ಎರಡು ಬ್ಯಾಲೆನ್ಸಿಂದ ನಡೀತಾ ಇದೆ. ಸ್ಟ್ರಾಂಗ್ ಅನುಭವ ಮಾಡೋಣ, ನಾನು ಸುಖಿಯಾಗಿದ್ದೇನೆ. ಹಣ ಮತ್ತು SPIRITUAL ಲೈಫ್ ಎರಡು ಬ್ಯಾಲೆನ್ಸಿಂದ ನಡೀತಾ ಇದೆ. ನಾನು ತುಂಬ ತುಂಬ ಹ್ಯಾಪಿ ಆಗಿದ್ದೇನೆ. ಅನುಭವ ಮಾಡೋಣ, ಹಣ ಮತ್ತು SPIRITUAL ಲೈಫ್ ಎರಡು ಬ್ಯಾಲೆನ್ಸಿಂದ ನಡೀತಾ ಇದೆ. ನಾನು ಹ್ಯಾಪಿ ಆಗಿದ್ದೀನಿ, ಸುಖಿಯಾಗಿದ್ದೀನಿ. ಹದಿನಾಲ್ಕನೆಯ ಸಂಕಲ್ಪವಾಗಿದೆ, ಆರ್ಥಿಕ ಸಮೃದ್ಧಿ. ಇದು ನನ್ನ ಈಶ್ವರೀಯ ಜನ್ಮಸಿದ್ಧ ಅಧಿಕಾರವಾಗಿದೆ. ಆರ್ಥಿಕವಾಗಿ ಸಮೃದ್ಧವಾಗುವಂಥದ್ದು, ಸಮೃದ್ಧಿಯನ್ನು ಪಡ್ಕೊಳ್ಳುವಂಥದ್ದು ಇದು ನನ್ನ ಈಶ್ವರೀಯ ಜನ್ಮಸಿದ್ಧ ಅಧಿಕಾರವಾಗಿದೆ. ಆರ್ಥಿಕ ಸಮೃದ್ಧಿ ಇದು ನನ್ನ ಈಶ್ವರೀಯ ಜನ್ಮಸಿದ್ಧ ಅಧಿಕಾರವಾಗಿದೆ. ಈಗ ಈ ಎಲ್ಲ AFFIRMATION ಏನಿದೆ, ಈ ಮ್ಯೂಸಿಕ್ನ ಜೊತೆ ಪರಮಾತ್ಮನ ಸ್ಮೃತಿಯಲ್ಲಿ ಯಾವೆಲ್ಲ AFFIRMATION ನಾವು ಮಾಡಿದ್ವಿ, ಇದೆಲ್ಲವೂ ಸಿದ್ಧಿಯಾಗಿದೆ, ಪ್ರಾಪ್ತಿಯಾಗಿದೆ ಅಂತ ವಿಜುವಲೈಸೇಷನನ್ನು ಮಾಡೋಣ, ಅನುಭವವನ್ನು ಮಾಡೋಣ. ಮತ್ತು ಡೀಪ್ ಸೈಲೆನ್ಸ್ನಲ್ಲಿ ಫೀಲಿಂಗ್ನ ಜೊತೆ ಇದೆಲ್ಲವನ್ನು ನಾನು ಪ್ರಾಪ್ತಿ ಮಾಡ್ಕೊಂಡಿದ್ದೀನಿ, ನನ್ನ ಜೀವನ ಚೆನ್ನಾಗಿದೆ, ನನ್ನ ಜೊತೆಯಲ್ಲಿ ಭಗವಂತ ಇದ್ದಾರೆ ಅಂತ ಈಗ ಸ್ವಲ್ಪ ಹೊತ್ತು ಇದೆಲ್ಲ ಸಂಕಲ್ಪಗಳನ್ನು, ಅಫರ್ಮೇಷನನ್ನು ಪುನಃ ಆಂತರಿಕ ಸ್ಥಿತಿಯಲ್ಲಿ ಸ್ಟ್ರಾಂಗ್ ಆಗಿ ಅನುಭವ ಮಾಡೋಣ.